ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡೋಕ್ಕೆ ಬಂದುಬಿಟ್ಟು, ಸೊ ಇವತ್ತು ನೀವು ಏನೇ ಟಗರು ಮರಿ ಸಾಕಿ, ಸೊ ಮಳೆಗಾಲದಲ್ಲಾಗಿರಲಿ ಅಥವಾ ಸುಗ್ಗಿಗಾಲದಲ್ಲಾಗಿರಲಿ, ಸೊ ಟಗರು ಮರಿಗೆ ಯಥೇಚ್ಛವಾಗಿ ಡಿಸೀಸ್ ಬರುವಂಥದ್ದು ಯಾವುದಪ್ಪ ಅಂತಂದರೆ foot disease and mouth disease. ಅಂದರೆ ನಿಮಗೆ ಕಾಲು ಬೇನೆ ಮತ್ತು ಬಾಯಿ ಬೇನೆ ರೋಗ ಬರುತ್ತೆ. ಸೊ ಇದು ನೋಡಿ ಫ್ರೆಂಡ್ಸ್, 9 ತಿಂಗಳ ಟಗರ ಇದೆ. ಸೊ ಇದಕ್ಕೆ ಫುಟ್ ಡಿಸೀಸ್ ಮತ್ತು ಮೌತ್ ಡಿಸೀಸ್ ಬಂದಿದೆ. ಹೀಗಾಗಿ ಈ ಟಗರ ಸೊ 30ರಿಂದ 35 ಸಾವಿರಕ್ಕೆ ಮಾರುವಂಥ ಟಗರ. ಸೊ ಇವಾಗ ವೇಟ್ ಲಾಸ್ ಆಗಿ, ಅಂದರೆ ತೂಕ ಕಮ್ಮಿಯಾಗಿ ಇವಾಗ ಎಷ್ಟಾಗಿದೆ ಅಂತಂದರೆ, ಸೊ ಇವತ್ತು ಇದನ್ನು 15,000ಕ್ಕೂ ಕೂಡ ಕೇಳದೇ ಇರಂಗಾಗಿದೆ. ಹೀಗಾಗಿ ಯಾವುದೇ ರೀತಿಯಾಗಿ ಟಗರ ಸಾಕೋರಾಗಿರ್ಬೋದು, ಅವರಿಗೆ ನಾನು ಮುನ್ನೆಚ್ಚರಿಕೆ ಕ್ರಮವಾಗಿ ಹೇಳೋದೇನಪ್ಪ ಅಂತಂದರೆ ಫ್ರೆಂಡ್ಸ್, ನೀವು ಯಾವುದೇ ರೀತಿಯ ಟಗರ ಸಾಕಿ, ಸೊ ಅದನ್ನು ನೀವು ಇಮಿಡಿಯೇಟ್ಲಾಗಿ ಟ್ರೀಟ್ಮೆಂಟನ್ನು ಕೊಡಬೇಕು. ಸೊ ಅದು ಡಿಸೀಸ್ ಬರೋಕ್ಕಿಂತ ಮುಂಚೆ ನೀವು ಅಡ್ವಾನ್ಸ್ ಆಗಿ ಟ್ರೀಟ್ಮೆಂಟನ್ನು ಮಾಡ್ಕೋಬೇಕಂತ ನಾನು ಹೇಳ್ತಾ ಇದ್ದೀನಿ. ಸೊ ಇವತ್ತು ಟಗರ ಸಾಕಾಣಿಕೆ ಮಾಡೋರು ಸೊ ಇದೇ ಒಂದು ಎಫೆಕ್ಟಲ್ಲಿ ಅವರು ಎಡುತ್ತಾ ಇದ್ದಾರೆ. ಇಲ್ಲಿ ಅವರು ಜಾಸ್ತಿ ಲಾಸ್ ಆಗ್ತಾಯಿದ್ದಾರೆ. ಹೀಗಾಗಿ ಇಲ್ಲಿ ಲಾಸ್ ಆದಾಗ ಸೊ ನೀವು ಆ ಒಂದು ಲಾಸ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಹೀಗಾಗಿ ನೀವು ಎಷ್ಟೇ ಟಗರು ಸಾಕಿ, ನೀವು ಎಷ್ಟೇ ಮಾಡಿ, ಸೊ ಅದಕ್ಕೆ ಮುನ್ನೆಚ್ಚರಿಕೆ ಟ್ರೀಟ್ಮೆಂಟ್ ಇಲ್ಲ ಅಂತಂದರೆ ಅದು ನೀವು ಮಾಡಿದ್ದು ಕೂಡ ವೇಸ್ಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಬೀಜದ ಮರಿ ಅಂತಾರಲ್ಲ, ಬೀಜದ ಮರಿ ಇದ್ದಾಗ ಸೊ ಈ ಥರ ಕೊಂಬುಗಳು ಇರಲೇಬೇಕು. ಈ ಥರ ಇದ್ದಾಗ ಅದು ತುಂಬ ಚೆನ್ನಾಗಿ ಫಾರ್ವರ್ಡಾಗಿ ಹೋಗುತ್ತೆ. ಸೊ ಹಾಗಾಗಿ ನೋಡಿ ಫ್ರೆಂಡ್ಸ್, ಇದು 9 ತಿಂಗಳು, ಜಸ್ಟ್ 9 ಮಂತ್ಸ್. ನೋಡಿ ಫ್ರೆಂಡ್ಸ್ ಹೆಂಗಿದೆ. ಬಟ್ ಆದರೆ ಇದು ರೋಗ ಬಂದು ಫುಲ್ ಸೊರಗಿದೆ. ರೋಗ ಬರಬಾರ್ದು, ಯಾವತ್ತು ರೋಗ ಬರ್ದಿರಂಗೆ ನೋಡ್ಕೊಳ್ಳಿ ಅಂತಲೇ ನಾನು ಹೇಳೋಕೆ ವಿಡಿಯೋ ಮಾಡಿರೋ. ನೋಡಿ ಫ್ರೆಂಡ್ಸ್, ಅದು ಮೌತ್ ಬಂದು ಡಿಸೀಸ್ ಬಂದು ಬಿದ್ದಾಗ ಅದನ್ನು ಅಲ್ಲಿ ಕಟ್ಟಿರೋದು. ಸೊ ಇದು ಚೆನ್ನಾಗಿರೋ ಮರಿ. ನೋಡಿ ಫ್ರೆಂಡ್ಸ್, ಯಾವತ್ತು ನೀವು ಚೆನ್ನಾಗಿ ಮರಿ ಸಾಕಿದಾಗ ಆ ಒಂದು ಕಲರ್ ಈ ಥರ ಶೇಡಿಂಗಲ್ಲಿ ಬರಬೇಕು. ನೋಡಿ ಫ್ರೆಂಡ್ಸ್, ಕೆಂಪಾಗಿ, ಈ ಕೆಂಪಾಗಿ ಬಂದಾಗ ಜನ ಕಲರ್ ನೋಡ್ತಾರೆ. ನೋಡಿ ಫ್ರೆಂಡ್ಸ್, ಬೀಜದ ಮರಿ ಈ ಥರ ಇರಬೇಕು, ಇದ್ದ ಮಾತ್ರ ಅದು ಗ್ರೋತ್ ಆಗುತ್ತೆ. ಸೊ ಇದಕ್ಕೆ ಕೋಡಿಲ್ಲ, ಬೋಳಾಗಿದೆ, ಆದರೂ ಕೂಡ ಪರವಾಗಿಲ್ಲ. ಸೊ ಟಗರ ಮರಿಗೆ ಇವರು ಮೆಕ್ಕೆಜೋಳ ನೆಡ್ತಾರೆ. ಮೆಕ್ಕೆಜೋಳ ನೆಟ್ಟಾಗ ಅದು ಫಾರ್ವರ್ಡ್ ಆಗಿ ಸ್ಪೀಡಾಗಿ ಗ್ರೋತ್ ಆಗುತ್ತೆ. ಹೀಗಾಗಿ ನೀವು ಮೆಕ್ಕೆಜೋಳ ನೆಟ್ಟು ಮೇಯಿಸಬೇಕು. ಸೊ ಯಾವುದೇ ರೀತಿಯಾಗಿ ಬೇರೆ ಫುಡ್ನ ಹಾಕ್ಬಾರ್ದು. ಮೆಕ್ಕೆಜೋಳಕ್ಕೆ ಕಂಡ ಫುಲ್ಲು ಏನಾಗಿದೆ, ದಡ್ಸಾಗಿ ದಪ್ಪಾಗಿ ಮತ್ತು ಫುಲ್ಲು ಹಾರ್ಡಾಗಿ ಬರುತ್ತೆ. ಹಾಗಾಗಿ ನೀವು ಮೆಕ್ಕೆಜೋಳವನ್ನು ನೀವು ಮೇಂಟೈನ್ ಮಾಡಿದಾಗ ಕೂಡ ಟಗರು ಮರಿ ಈ ಥರ ಬರುತ್ತೆ. ನೋಡಿ ಫ್ರೆಂಡ್ಸ್, ಇದು ಕೂಡ 30ರಿಂದ 35 ಸಾವಿರ ಹೋಗುತ್ತೆ. ಇದು ಜಸ್ಟ್ 9 ಮಂತ್ಸ್ ಟಗರು ಮರಿ ಇದೆ. ಇದಕ್ಕೆ ಯಾವುದೇ ರೀತಿಯ ಡಿಸೀಸ್ ಇಲ್ಲ, ಯಾವುದೇ ರೀತಿಯ ರೋಗ ಇಲ್ಲ. ಈ ಥರ ರೋಗ ಇಲ್ಲದಿರೋ ಮರಿ ಈ ಥರ ಇರುತ್ತೆ. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ನೋಡಿ.